Good morning, my dear family members. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಜೈ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡ್ತಾ ಇದ್ದೀರಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್. ಸೊ ಅವ್ರ ಬಗ್ಗೆನೇ ಇವತ್ತೊಂದು ಸಣ್ಣ ಡಾಕ್ಯುಮೆಂಟ್ರಿ ಮಾಡಿದ್ದೀನಿ. ಸೊ ಇದರಲ್ಲಿ ಏನಾದರೂ ಅಟ್ಲೀಸ್ಟ್ ಏನಾದರೂ ಬದಲಾವಣೆ, ಚೇಂಜಸ್ ಬೇಕಂದರೆ ನೀವು ಅಟ್ಲೀಸ್ಟ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೊಂದು ಏನು ಗೊತ್ತಾ, ನಾನು ದೊಡ್ಡ ದೊಡ್ಡದಾಗಿ ಏನು ಡಾಕ್ಯುಮೆಂಟ್ರಿ ಮಾಡ್ತಾ ಇಲ್ಲ. ನಾನು ಸಣ್ಣದಾಗಿ ಏನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀನೋ ಅದ್ರ ಪ್ರಕಾರನೇ ನಾನು ಡಾಕ್ಯುಮೆಂಟ್ರಿ ಮಾಡ್ತಾಯಿದ್ದೀನಿ. ಸೊ ಸಣ್ಣ ಪುಟ್ಟ ಚೇಂಜಸ್ ಏನಿದೆಯೋ ಅಟ್ಲೀಸ್ಟ್ ಇನ್ನೂ ಒಳ್ಳೆ ಇಂಪ್ರೂವ್ಮೆಂಟ್ ಆಗಲಿಗೋಸ್ಕರ ನಾನು ಇದ್ದು ಸಣ್ಣ ಸಣ್ಣ ಬ್ಲಾಗ್ಗಳು ಮಾಡ್ತಾ ಇರೋದು. ಸೊ ಗಾಯ್ಸ್, ಇದೇ ಥರ ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ Life make changer ಅಂತ. ಸೊ ಇದೇ ಥರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾರೆ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಆಗಲಿ, ವೀಡಿಯೋಸ್ ಆಗಲಿ ನಿಮ್ಮ ಮುಂದೆ ಇಡೋಕ್ಕೆ ನಾನು ಇಷ್ಟ. ಇನ್ನೊಂದು ವಿಚಾರ ಎಲ್ಲರಿಗೂ ಗೊತ್ತಿದ್ದಂಗೆ ಆದಷ್ಟು ಸೌಜನ್ಯ ಕೇಸ್ಗೆ ತುಂಬಾ ಬದಲಾವಣೆ, ಚೇಂಜಸ್ ಆಗಲಿ ಸಿಗ್ತೈತೆ. ಇದೇ ಥರ ಇನ್ನೂ ಅಟ್ಲೀಸ್ಟ್ ಬೇಗನೆ ಸೌಜನ್ಯ ಫ್ಯಾಮ್ಲಿ ಆಗಲಿ, ಸೌಜನ್ಯನ ಬಗ್ಗೆ ಹೋರಾಡೋರಾಗಲಿ, ಮೀನ್ಸ್ ಅಟ್ಲೀಸ್ಟ್ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಮೆಂಬರ್ಸ್ ತುಂಬಾ ಎಫರ್ಟ್ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಅವ್ರಿಗೆಲ್ಲ ಒಂದು ನ್ಯಾಯ ಸಿಕ್ಬಿಟ್ಟು ಸೌಜನ್ಯ ಕೇಸ್ನ ಮುಕ್ತಿ ಪಡೀಲಿ ಅಂತ ನಾನು ಕೇಳುತ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಗಾಯ್ಸ್, ಏನಾದ್ರು ಸಣ್ಣ ಪುಟ್ಟ ಚೇಂಜಸ್ ಇಲ್ಲ ದೊಡ್ಡ ಚೇಂಜಸ್ ಇದ್ರೇನು ಅಟ್ಲೀಸ್ಟ್ ನನಗೆ ತಲುಪಿಸಿ, ಅದೇ ನನಗೆ ಮೋಟಿವೇಶನ್ ಸಿಕ್ಕೋದು. ಅದರಿಂದನೇ ನಾನು ಇನ್ನೂ ಚೇಂಜಸ್ ಮಾಡ್ಕೊಂಡು ಒಳ್ಳೊಳ್ಳೆ ವೀಡಿಯೋಸ್ ಆಗಲಿ, ಒಳ್ಳೊಳ್ಳೆ ಕಂಟೆಂಟ್ ನಿಮ್ಮ ಮುಂದೆ ಇಡೋಕ್ಕಾಗೋದು. ಸೊ ಗಾಯ್ಸ್, ಹೋಗಿ ಎಂಜಾಯ್ ಮಾಡಿಕೊಂಡು ಬನ್ನಿ. ಓಕೆ.
ಕುಕ್ಕೆ ಸುಬ್ರಹ್ಮಣ್ಯ ಮಹಿಮೆ ಮತ್ತು ಕಥೆ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಸುಂದರ ಪರ್ವತವೊಂದರ ಮಧ್ಯದಲ್ಲಿ ವಾಸ್ತವ್ಯ ಹೂಡಿರುವ ಪವಿತ್ರ ಸ್ಥಳವಾಗಿದೆ. ಇದು ಮುಖ್ಯವಾಗಿ ನಾಗರಾಧನೆಯ ಪ್ರಮುಖ ಕೇಂದ್ರವಾಗಿದ್ದು, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ (ಕಾರ್ತಿಕೇಯ) ಅವರಿಗೆ ಮೀಸಲಾಗಿರುವ ದೇವಾಲಯವಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ಮಹಿಮೆ ಮತ್ತು ಪೌರಾಣಿಕ ಹಿನ್ನೆಲೆ. ಹಿಂದಿನ ಕಾಲದಲ್ಲಿ ಈ ಪ್ರದೇಶವು ಕೂಕುರ ಎಂದು ಕರೆಯಲ್ಪಡುತ್ತಿತ್ತು. ಇದು ನಾಗಗಳ ಮುಖ್ಯ ವಾಸಸ್ಥಾನವಾಗಿದ್ದು, ಮಹರ್ಷಿ ವಾಸುಕಿಯು ಇಲ್ಲಿ ತಪಸ್ಸು ಮಾಡಿದ ಸ್ಥಳವೆಂದು ಹೇಳಲಾಗುತ್ತದೆ. ಇಲ್ಲಿನ ಪೌರಾಣಿಕ ಕಥೆಯ ಪ್ರಕಾರ, ಮಹರ್ಷಿ ಕಶ್ಯಪನ ಪುತ್ರರಾದ ನಾಗಗಳು ಗರುಡನ ಭಯದಿಂದ ಪರಿತಪಿಸುತ್ತಿದ್ದರು. ಗರುಡನು ನಾಗಗಳನ್ನು ಹಿಡಿದು ತಿಂದು ಬಿಡುತ್ತಾ ಇರುತ್ತಿದ್ದನು. ಇದರಿಂದ ಮುಕ್ತಿಗೊಳ್ಳಲು ನಾಗರು ಭಗವಂತನ ಶರಣು ಸೇರುವ ನಿರ್ಧಾರ ಮಾಡಿದರು. ಆ ಸಮಯದಲ್ಲಿ ಮಹರ್ಷಿ ಕಶ್ಯಪನು ತಮ್ಮ ಪುತ್ರನಾದ ವಾಸುಕಿಯನ್ನು ಕುಕ್ಕೆ ಕ್ಷೇತ್ರಕ್ಕೆ ಕರೆತಂದು ಈ ಪ್ರದೇಶದಲ್ಲಿ ಗರುಡನ ಭಯದಿಂದ ಮುಕ್ತಿಯಾಗಿ ನೆಲೆಸಲು ಅನುಕೂಲ ಮಾಡಿಕೊಟ್ಟರು. ಈ ಪವಿತ್ರ ಸ್ಥಳದಲ್ಲಿ ವಾಸುಕಿಯು ಪರಮ ತಪಸ್ಸನ್ನು ಮಾಡಿದನು. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ವಾಸುಕಿಯನ್ನು ರಕ್ಷಿಸಿದ ಕಥೆ. ಒಮ್ಮೆ ಮಹಾರಾಷ್ಟ್ರದ ರಾಜನಾದ ಸುಧರ್ಮನ ಪುತ್ರನಾದ ವಸುಮಧ್ವನು ಶಾಪದ ಶರಣಾಗಿ ಅಜಾಗರ ರೂಪವನ್ನು ಪಡೆದಿದ್ದನು. ಅವನಿಗೆ ಶಾಪಮೋಚನೆಗಾಗಿ ರಕ್ಷಣೆ ಬೇಕಿತ್ತು. ಈಗಾಗಲೇ ಗರುಡನ ಭಯದಿಂದ ಮುಕ್ತಿಗೊಳ್ಳಲು ತಪಸ್ಸು ಮಾಡುತ್ತಿದ್ದ ನಾಗರಾಜ ವಾಸುಕಿಯು ಸಹ ಶರಣಿಗಾಗಿ ಪ್ರಾರ್ಥಿಸುತ್ತಿದ್ದನು. ಈ ಸಂದರ್ಭದಲ್ಲಿ ಪರಶಕ್ತಿಯ ಆಜ್ಞೆಯಿಂದ ಭಗವಾನ್ ಕಾರ್ತಿಕೇಯನು ಸುಬ್ರಹ್ಮಣ್ಯ ಸ್ವಾಮಿ ಕುಕ್ಕೆ ಕ್ಷೇತ್ರಕ್ಕೆ ಆಗಮಿಸಿದರು. ಭಕ್ತರ ಶರಣಾಗತಿಯನ್ನು ಗಮನಿಸಿದ ಸ್ವಾಮಿ ನಾಗರಾಜ ವಾಸುಕಿಯನ್ನು ಗರುಡನ ಭಯದಿಂದ ರಕ್ಷಿಸಿದರು ಮತ್ತು ವಸುಮಧ್ವನಿಗೆ ಶಾಪ ವಿಮೋಚನೆ ನೀಡಿದರು. ಈ ಘಟನೆಯ ನಂತರ ಇದು ಪವಿತ್ರ ಕ್ಷೇತ್ರವಾಯಿತು ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಕುಕ್ಕೆ ಸುಬ್ರಹ್ಮಣ್ಯ ಮಹತ್ವ.
ನಾಗರಾಧನೆ ಕೇಂದ್ರ. ಇಲ್ಲಿ ವಿಶೇಷವಾಗಿ ನಾಗಪ್ರತಿಷ್ಠೆ, ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿ ತಿನ್ಮಯವಿಲ್ಲ. ನಾಗದೋಷ ನಿವಾರಣಾ ಸ್ಥಳ. ಕುಲದೋಷ, ನಾಗದೋಷ, ಸರ್ಪದೋಷ ನಿವಾರಣೆಗೆ ವಿಶೇಷ ಪೂಜೆಗಳನ್ನು ಇಲ್ಲಿ ಮಾಡಲಾಗುತ್ತದೆ. ಭಕ್ತರಿಗೆ ಶರಣು ಶರಣಾಗತಿಗಳಿಗೆ ದೇವರು ಕೃಪೆ ತೋರುತ್ತಾರೆ ಎಂಬ ನಂಬಿಕೆ ಇದೆ. ಈ ಹಿನ್ನೆಲೆಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ಭಕ್ತರ ನಂಬಿಕೆ ಮತ್ತು ದೇವರ ಮಹಿಮೆಯಿಂದ ತುಂಬಿದ ಪವಿತ್ರ ಸುಬ್ರಹ್ಮಣ್ಯ ಕ್ಷೇತ್ರದ ಪೌರಾಣಿಕ ಮಹಿಮೆ ಮತ್ತು ಗಾತ್ರಾಂತರ ಕಥೆಗಳು.
ಕುಕ್ಕೆ ಕ್ಷೇತ್ರವಾಗಿದೆ.
1. ಸರ್ಪರಾಜ ವಾಸುಕಿಯ ತಪಸ್ಸು. ಹಿಂದಿನ ಕಾಲದಲ್ಲಿ ನಾಗರಾಜ ವಾಸುಕಿಯು ಗರುಡನ ಭಯದಿಂದ ಮುಕ್ತಿಗಾಗಿ ಶರಣಾಗಿ ತಪಸ್ಸು ಮಾಡುತ್ತಿದ್ದನು. ಗರುಡನು ನಾಗಗಳನ್ನು ಹಿಡಿದು ಭಕ್ಷಿಸುತ್ತಿದ್ದುದರಿಂದ ನಾಗಕುಲದ ಎಲ್ಲರೂ ತೊಂದರೆ ಅನುಭವಿಸುತ್ತಿದ್ದರು. ವಾಸುಕಿಯು ಈ ಸಮಸ್ಯೆಗೆ ಪರಿಹಾರಕ್ಕಾಗಿ ಶಿವನಿಗೆ ಪ್ರಾರ್ಥಿಸಿದನು. ಈ ಸಂದರ್ಭದಲ್ಲಿ ಶಿವನ ಪುತ್ರನಾದ ಕಾರ್ತಿಕೇಯ ಸುಬ್ರಹ್ಮಣ್ಯ ಸ್ವಾಮಿ ಪರಶಕ್ತಿಯ ಆದೇಶದಿಂದ ಈ ಪವಿತ್ರ ಕ್ಷೇತ್ರಕ್ಕೆ ಆಗಮಿಸಿದರು. ಸ್ವಾಮಿ ವಾಸುಕಿಯು ಮತ್ತು ನಾಗಕುಲದ ಭಯವನ್ನು ನಿವಾರಿಸಿದರು. ಈ ಕಾರಣದಿಂದ ಕುಕ್ಕೆ ಸುಬ್ರಹ್ಮಣ್ಯ ಸ್ಥಳವು ನಾಗರಾಧನೆಯ ಪ್ರಮುಖ ಕ್ಷೇತ್ರವಾಗಿ ಪ್ರಸಿದ್ಧವಾಯಿತು. 2. ವಸುಮಧ್ವನ ಶಾಪ ವಿಮೋಚನೆ. ಮಹಾರಾಜ ಸುಧರ್ಮನ ಪುತ್ರನಾದ ವಸುಮಧ್ವನು ಒಮ್ಮೆ ಮಹರ್ಷಿ ವಾಸಿಷ್ಠನ ಶಾಪದಿಂದ ದೊಡ್ಡ ಅಜಾಗರ ಹಾವು ರೂಪವನ್ನು ಪಡೆದುಕೊಂಡನು. ತನ್ನ ಶಾಪ ನಿವಾರಣೆಗೆ ಹಲವು ಯತ್ನಗಳಾದರೂ ಫಲಕಾರಿಯಾಗಲಿಲ್ಲ. ಒಮ್ಮೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ತಪಸ್ಸು ಮಾಡುತ್ತಿದ್ದ ಸ್ಥಳದಲ್ಲಿ ವಸುಮಧ್ವನು ಬಂದು ಆಶ್ರಯ ಪಡೆದನು. ಭಗವಾನ್ ಸುಬ್ರಹ್ಮಣ್ಯನ ಅನುಗ್ರಹದಿಂದ ವಸುಮಧ್ವನ ಶಾಪ ನಿರ್ಮೂಲವಾಯಿತು ಮತ್ತು ಅವನು ಹಳೆಯ ರೂಪವನ್ನು ಮರಳಿದನು. ಈಗಲೂ ನಾಗದೋಷದಿಂದ ಪೀಡಿತರಾದ ಭಕ್ತರು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆ ಮಾಡಿದರೆ ಅವರ ದೋಷಗಳು ಪರಿಹಾರವಾಗುತ್ತವೆ ಎಂಬ ನಂಬಿಕೆಯಿದೆ. 3. ಪಾಂಡವರ ಸಂಪರ್ಕ. ಮಹಾಭಾರತ ಯುದ್ಧದ ನಂತರ ಪಂಚಪಾಂಡವರು ತಮ್ಮ ದೋಷ ಪರಿಹಾರಕ್ಕಾಗಿ ಹಲವು ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅವರು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೂ ಭೇಟಿ ನೀಡಿದರೆಂಬ ನಂಬಿಕೆ ಇದೆ. ಅಲ್ಲದೆ ತಾವು ಮಾಡಬೇಕಾದ ವಿಶೇಷ ಪಿತೃ ಕಾರ್ಯಗಳನ್ನು ಇಲ್ಲಿ ನೆರವೇರಿಸಿದರು. 4. ಪರಶುರಾಮನ ತಪಸ್ಸು. ಪರಶುರಾಮನು ತನ್ನ ತಪೋಶಕ್ತಿಯಿಂದ ಈ ಪ್ರದೇಶವನ್ನು ಪುಣ್ಯಭೂಮಿಯಾಗಿ ಪರಿವರ್ತಿಸಿದ್ದನೆಂದು ಕೆಲವು ಪುರಾಣಗಳಲ್ಲಿ ಉಲ್ಲೇಖವಿದೆ. ಇದರಿಂದಾಗಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವು ಪವಿತ್ರ ತೀರ್ಥಕ್ಷೇತ್ರವಾಗಿದ್ದು ಭಕ್ತರಿಗೆ ಶರಣಾಗತಿಯ ಸ್ಥಳವಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ವಿಶೇಷತೆಗಳು. 1. ನಾಗದೋಷ ಪರಿಹಾರದ ಪ್ರಧಾನ ಸ್ಥಳ. ಕುಲದೋಷ, ನಾಗದೋಷ, ಸರ್ಪಸಂಸ್ಕಾರ ನಿವಾರಣೆಗಾಗಿ ಭಕ್ತರು ಇಲ್ಲಿ ವಿಶೇಷ ಪೂಜೆಗಳನ್ನು ಮಾಡಿಸುತ್ತಾರೆ. 2. ಅಶ್ಲೇಷ ಬಲಿ ಮತ್ತು ಸರ್ಪಸಂಸ್ಕಾರ. ನಾಗದೋಷ ನಿವಾರಣೆಗೆ ಈ ಪೂಜೆಗಳು ಬಹಳ ಮುಖ್ಯವಾಗಿವೆ. 3. ಅದ್ವಿತೀಯ ಶಿಲಾಮೂರ್ತಿ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ನಾಗರಾಜನೊಂದಿಗೆ ಶಿಲಾರೂಪದಲ್ಲಿ ಈ ದೇವಾಲಯದಲ್ಲಿ ಪೂಜಿತನಾಗಿದ್ದಾರೆ. 4. ದೇವರ ಮಹಿಮೆ. ಇದು ಶರಣಾಗತ ರಕ್ಷಕ ಕ್ಷೇತ್ರವೆಂದು ಖ್ಯಾತಿಯಾಗಿದೆ. ಭಕ್ತನ ಶರಣಾಗತಿಯನ್ನು ಸ್ವಾಮಿ ನಿರಾಕರಿಸುವುದಿಲ್ಲ ಎಂಬ ನಂಬಿಕೆ ಇದೆ. ಉತ್ಸವಗಳು ಮತ್ತು ವಿಶೇಷ ಪೂಜೆಗಳು. ಚಾಂಪಾಷಷ್ಠಿ ಉತ್ಸವ. ಇದು ದೇಗುಲದ ಪ್ರಮುಖ ಉತ್ಸವವಾಗಿದೆ. ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ.
ಮಕರ ಸಂಕ್ರಾಂತಿ. ಈ ದಿನ ನಾಗರಾಧನೆಗೆ ವಿಶೇಷ ಮಹತ್ವ ಇದೆ. ಆಶ್ಲೇಷ ಬಲಿ, ಪೌರ್ಣಿಮಾ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ಈ ಪೂಜೆ ನಡೆಸಲಾಗುತ್ತದೆ. ಸರ್ಪ ಸಂಸ್ಕಾರ, ನಾಗದೋಷ ನಿವಾರಣೆಗಾಗಿ ಈ ವಿಶೇಷ ಪೂಜೆ ನಿರ್ವಹಿಸಲಾಗುತ್ತದೆ. ಅಂತಿಮವಾಗಿ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವು ಪವಿತ್ರತೆಯ ದೃಷ್ಟಿಯಿಂದ, ಪೌರಾಣಿಕ ಮಹಿಮೆ ಮತ್ತು ದೇವರ ಕೃಪೆಯಿಂದ ಭಕ್ತರಿಗೆ ಶರಣಾಗತಿಯನ್ನು ನೀಡುವ ಅತ್ಯಂತ ಮಹತ್ವದ ಸ್ಥಳವಾಗಿದೆ. ನಾಗದೋಷ ಪರಿಹಾರ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಪಡೆಯಲು ಸಾವಿರಾರು ಭಕ್ತರು ವರ್ಷದೆಲ್ಲ ಈ ದೇಗುಲಕ್ಕೆ ಆಗಮಿಸುತ್ತಾರೆ.